ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಆರಾಮಿದ್ದೀರಾ? ನಾವು ಕೂಡ ಆರಾಮಿದ್ದೇವೆ ನೋಡಿ. ನಾನು ನಿಮ್ಗೆ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಬೆಳಗ್ಗೆನೆ ಲಾಕ್ಸ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ನೋಡಿ, ಮುಕ್ಣಿ ಬ್ಯಾಳಿನ ಹಾಕಿದ್ದೀನಿ, ಕುದಿಲ ಹಾಕೀನಿ ಕುಕ್ಕರ್ ಒಳಗೆ. ಇಲ್ಲಿ ಹಾಲಿದೆ ಮತ್ತು ಚಾ ಅಂದ್ರೆ ಇಲ್ಲಿ ಸೋಸ್ಕಿಸಿನಿ ಇಟ್ಟೀನಿ, ಚಾ ಕುಡಿಬೇಕೀಗ. ದೇವ್ರ ಹತ್ರ ಪೂಜೆ ಆಗ್ಯದ ನೋಡಿ, ಅಲ್ಲಿ ದೇವ್ರ ಪೂಜೆ ಮಾಡಿದ್ದೀನಿ. ಜಳಕ ಮಾಡ್ಕಿಸಿನಿ ಈಗ ಈ ಜಳಕ ಮಾತ್ರ ಆಗ್ಯದ, ಪೂಜೆ ಎಲ್ಲ ಆಗ್ಯದ. ಈಗ ನೀರು ಒಂದು ಚಾಲು ಆಗ್ತದೆ, ನೀರು ತುಂಬೇಕು. ನೀರು ತುಂಬಾನ ನಾನು ಎಲ್ಲ ಅಡ್ಗೆ ಮಾಡ್ಬೇಕು. ಈಗ 8 ಗಂಟೆಗೆ ಲೈಟ್ ಬರ್ತಾವೆ. ಅಂದ್ರೆ 2 ತಾಸು ಉಳಿದಿದೆ ನನಗೆ, ಒಂದೇ ತಾಸು 7 ಗಂಟೆ ಆಗ್ಯದ, 8ಕ್ಕೆ ಲೈಟ್ ಬರ್ತಾವೆ. ಒಂದು ತಾಸು ಒಳಗೆ ನಾನು ಇವತ್ತೇನು ಮಾಡ ಅನ್ನನ ಮತ್ತು ಮುಕ್ಣಿ ಬ್ಯಾಳೆ ಮತ್ತು ಇಷ್ಟೇ ಮಾಡ್ಬೇಕಂತ ಮಾಡೀನಿ. ಲೈಟ್ ಬರ್ತಾವೆ ಮತ್ತು ರಾತ್ರಿ ತಂಗಳ ರೊಟ್ಟಿ ಉಳ್ದಾವ, ಅವು ಉಣ್ತಾರೆ. ಅದಕ್ಕೆ ಕಿಸಿ ನಾನು ನೀರು ಉಣಿಸ್ಲಾಕ ಹೋಗ್ಬೇಕಂತ ಕಿಸಿ ಮಾಡಾಕತ್ತೀನಿ ಫ್ರೆಂಡ್ಸ್. ಬನ್ನಿ, ನಾನು ಜೋಳದಾಗ ಹ್ಯಾಂಗೆ ನೀರು ಉಣಿಸ್ತೀನಿ, ಎಷ್ಟೊಂದು ಉದ್ದದ ಜೋಳ ಅದ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಾಕತ್ತೀರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ನಾನು ಈಗ ಚಾ ಇಡಾಕತ್ತೀನಿ. ನಮ್ಗೆ ಚಾ ಮಾಡಿ ಇಟ್ಟಿದ್ದೆ, ನಮ್ಮ ಹುಡುಗರು ಕುಡ್ದಾವ. ಅದ್ರ ಸಲುವಾಗ ನಾನು ಪುಟ್ಟಾಗಿ ಒಂದು ಕಪ್ ಮಾಡಾಕತ್ತೀನಿ. ನಾನು ಚಾ ಒಳಗೆ ಏನೇನು ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸಕ್ಕರೆ ಹಾಕೀನಿ ಒಂದಿಟ್ಟು, ಚಾ ಪುಡಿ ಹಾಕ್ತಾಯಿದ್ದೀನಿ. ಚಾ ಪುಡಿ ಮೊದಲು ಹಾಲು ಹಾಕ್ಕೊಂಡು ಇದು ಐತಿ, ಇನ್ನೂ ಒಂದು ತುಸು ಹಾಲು ಹಾಕೋತಾ ಇದ್ದೀನಿ ನೋಡಿ. ನಾನು ಹಾಲಿಂದೇ ಚಾ ಮಾಡಾಕತ್ತೀನಿ ನೋಡಿ. ಮತ್ತು ಅದ್ರಕ್ಕೆ ಹಾಕ್ಲಾಕತ್ತೀನಿ ನೋಡಿ. ಅದ್ರಕ್ನ ಕುಟ್ಕೊಂಡು ಹಾಕ್ತೀನಿ ನೋಡಿ. ನನಗಂದ್ರೆ ಈಗ ಭಾಳ ಗಡಿಬಡಿ ಇದೆ, ಚಾ ಕುಡಿಬೇಕು. ಥಂಡಿನೂ ಇವತ್ತು ಏನೂ ಇಲ್ಲ, ಇಷ್ಟೊಂದು ಮಾಡುವಂದಾಗ್ಲಾಕತ್ತದ. ನಮ್ಮ ಅರ್ಪಿತಾಗ ಈಗ ಸಾಲಿಗೆ ಕಳಿಸ್ಬೇಕು ನೋಡಿ. ಹುಡುಗರಿಗೆ ಸಾಲಿಗೆ ಕಳಿಸ್ಕಿಸಿನ ನಾನು ಹೊಲಕ್ಕೆ ಹೋಗ್ಬಿಡ್ತೀನಿ ನೋಡಿ. ಅದ್ರಕ್ಕನ ಜಜ್ಜಿ ಕಿಸಿನ ಹಾಕೋದೇನು ದೊಡ್ಡ ದೊಡ್ಡ ನೋಡಿ ಫ್ರೆಂಡ್ಸ್. ಮತ್ತು ಏಲಕ್ಕಿನ ಹಾಕೋತಾ ಇದ್ದೀನಿ, 2 ಏಲಕ್ಕಿನ. ಚಾ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ಏಲಕ್ಕಿ ಹಾಕೊಂತಂದರೆ. ಈ ಥರ ಏಲಕ್ಕಿನ ಹಾಕ್ಕೋಬೇಕು. ನಾ ಒಂದರಿಂದ ಎರಡೇ ಏಲಕ್ಕಿ ಹಾಕ್ಕೊಂಡೀನಿ. ಮತ್ತು ಅದ್ರಕ್ಕೆ ಹಾಕ್ಕೊಂಡಿನಲ್ಲ, ಅದಕ್ಕೆ ಶುಂಠಿ ಹಾಕ್ಕೊಂಡೀನಿ. ಅಷ್ಟು ಸಲುವಾಗ ಎರಡೇ ಇದು ಹಾಕ್ಕೊಂಡೀನಿ. ಮತ್ತು ಇದು ಒಲೆ ಜೋರು ಹತ್ತಲ್ಲ, ಸಣ್ಣ ಹತ್ತೈತೆ. ಮತ್ತು ಇಲ್ಲಿ ಬ್ಯಾಳೆ ಇಟ್ಟೀನಿ, ಮುಗುಣಿ ಬ್ಯಾಳಿನ ಕುಕ್ಕರ್ ಒಳಗೆ ಇಟ್ಟೀನಿ. ಈಗ ನೀರು ತುಂಬೇಕು ನೋಡಿ, ನೀರು ಒಂದು ಚಾಲು ಆಗ್ತದೆ. ಈಗ ನೀರು ತುಂಬ್ಕೊಂಡು ಬರ್ತೀನಿ. ಹುಡುಗರಿಗೆಲ್ಲ ಜಳಕ ಹಾಕ್ತೀನಿ, ನಮ್ಮ ಅಂಕಿತಾಗ ಆರುಷಾಗ ಅವರೆಲ್ಲ ಜಳಕ ಹಾಕ್ತೀನಿ. ಈಗ ಅವು ಜಳಕ ಹಾಕೋಣ ನಿಮಗೆ ಮತ್ತೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ, ನಾನು ಈಗ ಹೊಲಕ್ಕೆ ಹೊಂಟೀನಿ ನೋಡಿ. ತಲೆ ಮೇಲೆ ಬುಟ್ಟಿ ತೊಗೊಂಡೀನಿ, ಒಂದು ಕೈಯಾಗ ಕಿಟ್ಲಿ ತೊಗೊಂಡೀನಿ. ಇಷ್ಟೊಂದೆಲ್ಲ ತೊಗೊಂಡು ಕಿಶಿನ್ ಇವತ್ತು ಜೋಳ ನೀರು ಉಣಿಸ್ಬೇಕಂತ ಕಿಶಿನ್ ನಾನು ಹೊಂಟೀನಿ ನೋಡಿ ಹೊಲದಾಗ. ಇನ್ನು ಹಾದಿ ಮೇಲಿದೆ. ಇನ್ನು ಈಗ ಮನೆ ಮುಂದಿನ ಈಗ ಹೊಂಟೀನಿ. ಇನ್ನು 10 ನಿಮಿಷ ಆಗುತ್ತೆ ಹೊಲಕ್ಕೆ ಹೋಗ್ಲಾಕ. ಈಗ ಹೋಗಿ ಕಿಶಿನ್ ನಾನು ಹಾಲು ತೆಗಿಬೇಕು. ಹಾಲು ತೆಗೆದು ಕಿಶಿನ ನಮ್ಮ ಯಜಮಾನ್ರಿಗೆ ಹಾಲು ಕಟ್ಕಿಶಿನ ಅವ್ರಿಗೆ ಕಳಿಸ್ಬೇಕು. ಹಾಲು ತೆಗೆದು ಕಿಶಿನ್ ಮತ್ತೇನಂದರೆ ಜೋಳ ಈಗ ಲೈಟ್ ಬಂದಾವತ್ತ, ಅದಕ್ಕೆ ಈಗ ಬಡ ಬಡ ಮಾಡ್ಕೊಂಡು ಕಿಶಿನ್ ಹೊಂಟೀನಿ ನಾನು. ಈ ಬುಟ್ಯಾಗ ಬೊಗಣಿ ತೊಗೊಂಡೀನಿ ಒಂದು ಹಾಲು ಕಾಸ್ಲಾಕ. ಮತ್ತು ಅನ್ನ, ಮೊಸರು, ಬ್ಯಾಳೆ, ರೊಟ್ಟಿ ಅವೆಲ್ಲ ಕಟ್ಕೊಂಡು ಹೊಂಟೀನಿ. ವಜ್ಜಿ ಭಾಳ ಆಗ್ಲಾಕತ್ತದ ನನ್ನ ತಲೆ ಮ್ಯಾಲೆ. ಮತ್ತು ಏನು ಇದ್ದಿದ್ದು ಮುಸ್ರಿ ಅವು ಎಮ್ಗಳಿಗೆ ಅವೆಲ್ಲ ಒಯ್ಲಾಕತ್ತೀನಿ. ಈಗ ನಾನು ಲೈಟ್ ಬಂದಾವತ್ತ ಚಾಲು ಮಾಡ್ಬೇಕಲ್ಲ ಮೋಟ್ರ್. ನಮ್ಮ ಯಜಮಾನ್ರಿಗೆ ಹೇಳೀನಿ, ನಾ ಬರೋ ತನಕ ಚಾಲು ಮಾಡಿರಿ ಕಿಶಿನ. ಅವ್ರು ಚಾಲು ಮಾಡ್ತಾರೆ, ನಾನು ಹೋಗೋಣ ನೀರು ಕುಡಿಸ್ತೀನಿ ನೋಡಿ. ಜೋಳದಾಗ ಜೋಳ ಹ್ಯಾಗೆ ಬಂದದ, ಎಷ್ಟು ದೊಡ್ಡದಾಗೆ ಅಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಹೊಲದಾಗ ನೀರು ಉಣಿಸ್ಲಾಕ ಬಂದೀನಿ. ಈಗ ನೋಡಿ ಹ್ಯಾಂಗೆ ಇದು ಆಗಿದೆ ನೋಡಿ, ಗೋಧಿ ಎಷ್ಟು ಚಂದ ಬಂದಿದೆ ನೋಡಿ. ಇದು ಗೋಧಿ ನೋಡಿ, ನಮ್ಮ ಮಾವಾರು ಅವ್ರು ಆಗ್ಬೇಕಾ, ಅವ್ರ ಗೋಧಿ ಇದೆ. ಮತ್ತು ಬೆಳಗ್ಗೆನೆ ನೋಡಿ ಮ್ಯಾಲ ಈಗ 10 ಗಂಟೆ ಆಗ್ಯದ. ಮತ್ತು ಸೂರ್ಯ ನೋಡಿ ಹ್ಯಾಂಗೆ ಹೊಂಟದ ಈಗ. ಬೆಳಗ್ಗೆನೆ ನಾನು ನೀರು ಉಣ್ಸ್ಲಾಕ ಬಂದೀನಿ ನೋಡಿ, ನಮ್ಮ ಜೋಳ ಹ್ಯಾಂಗಿದೆ ಅಂತ ನೋಡಿ ಜೋಳನ. ಇದ್ರೊಳಗೆ ನಾನು ನಮ್ಮ ಅಂಕಿತಾಗ ನಮ್ಮ ಆರುಷ್ ಇಬ್ರಿಗೆ ಕರ್ಕೊಂಡು ಬಂದೀನಿ. ಆರುಷ್, ಹಾಯ್ ಮಾಡಪ್ಪಿ. ಆರುಷ್ ನೋಡ, ನಮ್ಮ ಅಂಕಿತಾ ಹಾಯ್ ಮಾಡಾಕತ್ತಾಳ. ಆರುಷ್, ನೀ ಹಾಯ್ ಮಾಡು. ಅವ್ರ ಚಿಪ್ಸ್ ತಿನ್ನಾಕತ್ತಾರ, ಅವ್ರಿಗೆ ತಿನ್ನಾಕ ಕೊಂಡ್ಕೊಂಡು ಬಂದೀನಿ. ಅಂದ್ರೆ ನಮ್ಮ ಅಂಕಿತಾಗ ಸ್ವಲ್ಪ ನೆಗಡಿ ಆಗ್ಯದ, ಅದ್ರ ಸಲುವಾಗ ಆಕಿಗೆ ನಾನು ಇವತ್ತು ಸಾಲಿಗೆ ಕಳಿಸಿಲ್ಲ. ನೋಡಿ, ನಾನು ನೀರು ಉಣ್ಸ್ಲಾಕತ್ತೀನಿ ನೋಡಿ ಇಲ್ಲಿ. ನೋಡಿ ನೀರು ಹ್ಯಾಂಗೆ ಹೊಂಟಿದೆ ಅಂತ. ಈ ಥರ ಜೋಳನಾಗ ಒಬ್ಬಾಕಿಗೆ ಅಂಜಿಕೆ ಬರ್ತಾ, ಈ ಥರ ಕತ್ತಲಿದೆ, ಇಟ್ಟು ಚಲೋ ಜೋಳ ಇದೆ. ಆ ಜೋಳ ಒಳಗೆ ನಾನು ನೀರು ಉಣ್ಸಾಕತ್ತೀನಿ ಫ್ರೆಂಡ್ಸ. ಅಂಕಿತಾ, ಏನು ತಿನ್ನಾಕತ್ತಿ? ಏನು ತಿನ್ನಾಕತ್ತಿ ತೋರ್ಸು ನೋಡ. ಚಿಪ್ಸ್ ತಿನ್ನಾಕತ್ತೇನು? ಹಾಂ, ಕ್ಯಾರಿ ಬ್ಯಾಗ್ ತೋರಿಸು.
ಹಾಂ, ಇಷ್ಟೊಂದು ಚಿಪ್ಸ ಮತ್ತು ಚಾಕ್ಲೇಟ ಅವು ಮತ್ತು ಏನು ಅಂತಾರೆ ಚಕ್ಲಿ ಚಕ್ಲಿ. ಮತ್ತು ಆರುಷ್, ನೀ ಏನು ತಿನ್ನಾಕತ್ತಿ? ಗುಲಾಬ್ ಜಾಮ್ ಪಾಕಿಟ್ ಹಿಡ್ಕೊಂಡವ ನಮ್ಮ ಆರುಷ್. ಗುಲಾಬ್ ಜಾಮ್ ಪಾಕಿಟ್ ತಿನ್ನಾಕತ್ತೇನು? ಹಾಂ, ಹಾಯ್ ಮಾಡಪ್ಪಿ ಎಲ್ಲರಿಗೆ, ಹಾಯ್ ಮಾಡು. ಹಾಂ, ಹಾಯ್ ಮಾಡಾಕತ್ತಾನ ನಮ್ಮ ಆರುಷ್. ಜೋಳನಾಗ ನಿಂತಾವ ನೋಡಿ. ನಾನು ನೀರು ಉಣ್ಸಾಕತ್ತೀನಿ. ಇಂಥ ಬಿಸಿಲಾಗೆ ನನ್ನ ಗುಡಾನೆ ಬಂದಾರ ನೋಡಿ ಇಬ್ಬರು. ಭಾಳ ಕಾಡಿಸ್ತಾರೆ ಇಬ್ಬರು, ಭಾಳ ಕಿರಿಕಿರಿ ನಮ್ಮ ಆರುಷ, ನಮ್ಮ ಅಂಕಿತಾದ ನೋಡಿ. ಇಬ್ಬರು ತೊಗೊಂಡು ತೊಗೊಂಡು ಕಿಸಿ ಹ್ಯಾಂಗೆ ತಿನ್ನಾಕತ್ತಾರ ಚಿಪ್ಸ್ನ ನೋಡಿ ಫ್ರೆಂಡ್ಸ್. ನಮಗೆ ಈ ಥರ ಜೋಳ ಒಳಗೆ ತಿರ್ಗಾಡೋದಂದ್ರೆ ಭಾಳ ಇದು ಆಗುತ್ತೆ. ಮತ್ತು ಕೆಸರಾಗ ಎಲ್ಲ ಕೈ ಕಾಲು ಎಲ್ಲ ಬ್ಯಾನೆ ಆಗುತ್ತೆ. ಚಂತನ ನೀರು ಮುಂಜಾನೆ ಈಗ ನಾನು ಜಲ್ದಿನೇ ಬಂದೀನಿ. ಈಗ ಟೈಮ್ ಅಂದರೆ ಎಷ್ಟು ಲೈಟ್ ಹೋಗುತ್ತೆ ಅಂದರೆ 2 ಗಂಟೆಗೆ ಲೈಟ್ ಹೋಗುತ್ತೆ. 2 ಗಂಟೆ 3 ಗಂಟೆಗೆ ಲೈಟ್ ಹೋಗುತ್ತೆ. ಅಷ್ಟರ ತನಕ ನಾನು ನೀರು ಉಣಿಸ್ಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ನಾನು ನೀರು ಉಣ್ಸಾಕತ್ತೀನಿ ನೋಡಿ. ಕಾವಲಿಲೆ ಹ್ಯಾಂಗೆ ನೀರು ಬರಾಕತ್ತಾವ ನೋಡಿ. ಮತ್ತು ನಾನು ನೀರೊಳಗೆ ಹ್ಯಾಂಗೆ ನಿಂತೀನಿ ನೋಡಿ. ಇಲ್ಲಿ ಕಾಲಾಗೆ ರಾಡ್ಯಾಗೆ ನೀರು ಉಣ್ಸಾಕತ್ತೀನಿ. ಮತ್ತು ಜೋಳ ಅಂದರೆ ಈಗ ತೆನಿ ಬಿಡಾಕ ಬಂದಾವ ನೋಡಿ. ಜೋಳ ಎಷ್ಟು ಉದ್ದಾಗ್ಯಾವ ನೋಡಿ. ತೆನಿ ಹ್ಯಾಂಗೆ ಬಿಡಾಕ ಬಂದಾವ ನೋಡಿ. ಈಗ ಇನ್ನೂ ಒಂದು ವಾರ ಬಿಟ್ಟು ಕಿಶಿನ ತೆನಿ ಬಿಡ್ತಾವೆ ಜೋಳನ. ಎಷ್ಟು ಚಂದ ಹಸರು, ಎಷ್ಟು ಚಂದ ಕಾಣಿಸ್ತಾವೆ ನೋಡಿ. ನಾನು ನೀರು ಒಳಗೆ ನೀರು ಉಣ್ಸಾಕತ್ತೀನಿ. ಇಲ್ಲಿ ನೋಡಿ ಸನ್ಕಿ ಇಟ್ಟಿದ್ದೀನಿ. ಮತ್ತು ನೀರು ಒಳಗೆ ಹೊಂಟು ಕಿಶಿನ ಎಲ್ಲ ಕಟ್ಕೊಂಡು ಕಿತ್ಕೊಂಡು ಕಿಶಿನ ನೀರು ಉಣ್ಸಾಕತ್ತೀನಿ ನೋಡಿ. ನಮ್ಮ ಯಜಮಾನ್ರೀಗ ಕಳ್ಸೀನಿ, ಅವ್ರು ಹಾಲು ಹಾಕ್ಲಕ್ಕೆ ಹೋಗ್ಯಾರ. ಈ ಹುಡುಗರು ಆದರೆ ಅಲ್ಲಿ ಕಳ್ಸೀನಿ ಮನೆ ಬಲ್ಲಿ, ನಮ್ಮ ಅತ್ತಿ ಬಲ್ಲಿ ಕಳ್ಸೀನಿ. ನಾನು ನೀರು ಬಿಡಾಕತ್ತೀನಿ ಜೋಳನಾಗ. ನೋಡಿ ಫ್ರೆಂಡ್ಸ್, ರೈತರ ಜೀವನ ಹ್ಯಾಂಗೆ ಇರ್ತಾವಂತ ನೀವು ನೋಡಿ. ನೀವು ಹೊಲ ಇದ್ದಂದರೆ ನೀವು ನೀರು ಉಣಿಸಿ. ನಮಗೆ ಮನ್ಯಾನವರು ಮಾಡ್ಬೇಕಂತ ಇಲ್ಲ, ನಾವು ಹೆಣ್ಣು ಮಕ್ಕಳದ್ದು ಇಬ್ಬರು ಕೂಡ್ಕಿಶಿಂದ ದುಡಿಬೇಕು. ಅವಾಗ ನಮ್ಮ ಸಂಸಾರನ ಚೆನ್ನಾಗಿ ನಡುತ್ತೆ. ನೋಡಿ ಕಾಲು ಇಷ್ಟು ಒಳಗೆ ಹೋಗ್ತಾವೆ ನೋಡಿ ನೀರು ರಾಡಿ ಒಳಗೆ, ತೆಗಿಲಾಕ ಬರಲ್ಲ. ಇಷ್ಟೊಂದು ರಾಡ್ಯಾಗ ನಾನು ನೀರು ಉಣ್ಸಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ಈಗ ಬಂದು ನೋಡಿ ಮನೆಯಿಂದ. ಈಗ ನೀರು ಚಾಲು ಆಗ್ಯದ ನೋಡಿ. ನೀರು ಹ್ಯಾಂಗೆ ಉಣಿಸ್ಬೇಕಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಸನ್ಕಿ ಇದೆ. ಮತ್ತು ನಾನು ನೀರು ಒಳಗೆ ನಿಂತೀನಿ ನೋಡಿ. ಈಗ ನೀರು ಚಾಲು ಆಗ್ಯದ. ಈಗ ನಾ ಈಗ ಬಂದೀನಿ ಹಾಲು ತೆಗೆದು ಕಿಶಿನ. ಮತ್ತು ನೀರು ಹಿಂದೆ ಹ್ಯಾಂಗೆ ಹೊಂಟಾವ ನೋಡಿ ಅಲ್ಲಿ. ಮತ್ತು ನಾನು ನೀರೊಳಗೆ ನಿಂತೀನಿ ನೋಡಿ ಫ್ರೆಂಡ್ಸ.
ಮತ್ತು ಹುಡುಗರಿಗೆ ಮನ್ಯಾಗ ಬಿಟ್ಟು ಬಂದೀನಿ, ಇಬ್ರಿಗೆ ಕರ್ಕೊಂಡು ಬಂದೀನಿ. ಆರುಷ ಮತ್ತು ನಮ್ಮ ಅಂಕಿತಾ ಇಬ್ಬರು ಬಂದಾರ. ಅವ್ರಿಗೆ ಕರ್ಕೊಂಡು ಬಂದು ಆಚೆ ಕಡೆ ನಿಂತಾರ ಅವರು. ನಾನು ಮಾತ್ರ ಜೋಳನಾಗೆ ಹಂಗೆ ನೀರು ಉಣ್ಸಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ಇದು ಅಂಗಿ ಹಾಕ್ಕೊಂಡಿನಿ ಅಂದರೆ ಇದ್ರ ಮ್ಯಾಲೆ ಹುಳ ಬಿದ್ದಾವ, ಒಂದು ಸಣ್ಣ ಸಣ್ಣ ಹುಳ ಇದ್ದಾವೆ ಇದ್ರ ಮ್ಯಾಲೆ, ಜೋಳದ ಮ್ಯಾಲೆ. ಅದ್ರ ಸಲಗ ಮೈಗೆಲ್ಲ ಹತ್ತಾವ ಕಿಸಿನ ನಾನು ಅಂಗಿ ಹಾಕ್ಕೊಂಡಿನಿ, ಜಾಕೆಟ್ನ ಹಾಕ್ಕೊಂಡಿನಿ. ಇಲ್ಲಿ ನೋಡಿ ಎಷ್ಟು ನೀರು ಹೊಂಟಿದೆ ಅಂತ. ಇಷ್ಟೊಂದು ನೀರಿನಾಗ ನಾನು ಎಲ್ಲ ಮ್ಯಾಲೆ ಘಾಗ್ರಿ ಎಲ್ಲ ನೈಟಿ ಮ್ಯಾಲೆ ಸಿಗಸ್ಕೊಂಡು ಕಿಶಿನ ನಾನು ನೀರು ಉಣ್ಸಾಕತ್ತೀನಿ. ನೋಡಿ ಜೋಳ ಹೆಂಗೆ ಬಂದದ ನಮ್ದು. ನನ್ಕಿಂತ ಒಂದು 2 ಫೂಟ ಮ್ಯಾಲೆ ಅದಾವ ನೋಡಿ ಜೋಳ. ಇಲ್ಲಿ ನೋಡಿ ತಲೆ ಮ್ಯಾಲೆ ಭಾಳ ಬೆಳ್ದಾವ ಜೋಳ. ಈಗ ಮೊದಲೇ ಒಂದು ನೀರು ಹಾಕಿದೆವು, ಮತ್ತು ಅದಕ್ಕೆ ಗೊಬ್ಬರ ಹಾಕಿದ್ದೇವಲ್ಲ, ಸ್ವಲ್ಪ ಗೊಬ್ಬರ ಏರಿಯಾನ ಹಾಕಿದೆವು. ಅದ್ರ ಮ್ಯಾಲೆ ಈಗ ಎರಡನೇ ನೀರು ನೋಡಿ, ಎರಡನೇ ನೀರು ಒಳಗೆ ಇಷ್ಟೊಂದು ಜೋಳನ ಮ್ಯಾಲೆ ಹೋಗ್ಯಾವ ನೋಡಿ. ನಾನು ನಿಂದ್ರಕ್ಕಿಂತ ಮ್ಯಾಲೆ ಅದಾವ 2 ಫೂಟ್, ನನ್ಕಿಂತ 2 ಫೂಟ್ ಹೆಚ್ಚಿಗೆ ಅದಾವ ಜೋಳ. ಇಲ್ಲಿ ನೋಡಿ ದಂಟು ಹಿಡ್ಕೊಂಡೀನಿ, ಮತ್ತು ಮ್ಯಾಲೂ ಹೆಂಗೆ ತೋರಿಸ್ತಾಕತ್ತೀನಿ ನೋಡಿ ನಿಮ್ಗೆ. ಇಷ್ಟೊಂದು ಮ್ಯಾಲೆ ಉದ್ದ ಹೋಗ್ಯಾವ ನೋಡಿ. ಇಷ್ಟೊಂದು ಜೋಳ ನಾನು ಬೆಳೆದಿದ್ದಾವೆ ಫ್ರೆಂಡ್ಸ. ಮತ್ತು ನಾನು ಲೈಟ್ ಹೋಗೋಣ ಮತ್ತೆ ನಿಮ್ಗೆ ಚಾಲು ಮಾಡ್ತೀನಿ ಲಾಕ್ನ. ನೋಡಿ ಫ್ರೆಂಡ್ಸ, ಇದು ಹೂ ನೋಡಿ ಎಷ್ಟು ಚಂದ ಬಂದಾವಂತ. ಇದಾಗ ಆಡುಗಳು ಭಾಳ ತಿಂತಾವ. ಮತ್ತು ಅದ್ರ ಹೂ ನೋಡಿ ಎರಡು ಕಲರ್ ಎಷ್ಟು ಚಂದ ಇದೆ ಅಂತ. ಹೊಲ್ದಾಗಿದ್ದಂದರೆ ಹೊಲ್ದಾಗ ಎಲ್ಲ ವಾತಾವರಣ, ಎಲ್ಲ ಹೂವನ್ನ ಎಲ್ಲ ನೋಡೋಕೆ ನಮಗೆ ಭಾಳ ಇಷ್ಟನ. ನೋಡಿ ಹೂ ಎಷ್ಟು ಚಂದ ಕಾಣಿಸ್ತಾ ಇದೆ. ಮತ್ತು ಆಡುಗಳು ತಿಂತಾವ. ಅದಕ್ಕೆ ಏನಂತಾರಂತ ನನಗೆ ಗೊತ್ತಿಲ್ಲ. ಮತ್ತು ಈ ಕಡೆ ನಮ್ಮ ಜೋಳ ನೋಡಿ ಹ್ಯಾಂಗೆ ಬಂದದ. ಜೋಳದ ನೀರು ಉಣ್ಸಾಕತ್ತೀನಿ ಅಂತ ನಿಮಗೆ ಮುಂಜಾನೆ ಆವಾಗಲೇ ಹೇಳೀನಿ. ಮತ್ತು ಈ ಕಡೆನೂ ಬ್ಯಾರೆದವ್ರ ಜೋಳ ನೋಡಿ, ಮತ್ತು ಈ ಕಡೆ ಅವ್ರ ಗೋಧಿ ನೋಡಿ ಹ್ಯಾಂಗೆ ಬಂದದ. ಆಗಾಳೆ ಬಿಸ್ಲು 10 ಗಂಟೆ ಆಗಿದೆ, ಅವಾಗ ಬಿಸ್ಲಾಗ ಇಷ್ಟೊಂದು ಕಾಣಿಸಿಲ್ಲ. ಈಗ ನೋಡಿ ಎಷ್ಟು ಚಂದ ಕಾಣಿಸ್ಲಾಗ್ತಾವ ಗೋಧಿ ಅಂತ. ಮತ್ತು ಇದು ಹೂಲು ನೋಡಿ ಎಲ್ಲ ನಾನು ಕೊಯ್ಕೊಂಡು ಒಯ್ಬೇಕು. ನನಗಂತ್ರ ಈ ಹೂ ನೋಡಿ ಫ್ರೆಂಡ್ಸ ಭಾಳ ಇಷ್ಟ ಆಗ್ಯದ. ನಿಮ್ಮೆಲ್ಲರಿಗೆ ಇದು ಹೂನ ಇಷ್ಟ ಆಯ್ತಂದರೆ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಹಾಕಿ. ನೀವು ಎಲ್ಲರಿಗೆ ಹೂನ ಇಷ್ಟ ಆಯ್ತಂದರೆ ನೋಡಿ ಅದು ಹೂ ಹ್ಯಾಂಗಿದೆ ಅಂತ, ಎರಡು ಎರಡು ಮೂರು ಕಲರ್ ಹೂನ ಹ್ಯಾಂಗೆ ಕಾಣಿಸ್ತೈತಿ ಅಂತ ನನಗಂತೂ ಭಾಳ ಸಂತೋಷ ಆಗ್ತೈತೆ, ಭಾಳ ಖುಷಿ ಆಗ್ತೈತೆ ಈ ಹೂ ನೋಡಿ ಕಿಶಿನ. ಇಷ್ಟೊಂದು ಹೂ ನನಗೆ ಭಾಳ ಖುಷಿ ಆಗ್ತೈತೆ ಹೂ ನೋಡೋಣ. ನಾನು ನೀರು ಉಣಿಸ್ಕೋತ ಉಣಿಸ್ಕೋತ ಕಿಶಿನ ನನ್ನ ಹೂ ಕಾಣಿಸ್ತು ನೋಡಿ. ನೀರು ಹ್ಯಾಂಗೆ ಹೊಂಟಾವ ಇಲ್ಲಿ. ನೀರು ಉಣಿಸ್ಕೋತ ಉಣಿಸ್ಕೋತ ಕಿಶಿನ ನಾನು ಹೂ ಕಾಣ್ಸ ನಿಮ್ಗೆ ತೋರ್ಸಾಕತ್ತೀನಿ ಫ್ರೆಂಡ್ಸ.
ನಮ್ಮ ಯಜಮಾನ್ ಹತ್ರ ಈಗ ಹಾಲು ಹಾಕ್ಲಾಕ ಹೋಗ್ಯಾರ, ಅವ್ರು ಇವತ್ತು ಬರಲ್ಲ. ನಾನೇ ಚಂತನ ನೀರು ಉಣಿಸ್ತೀನಿ ಅಂತ ನಿಮ್ಗೆ ಮುಂಜಾನೆ ಹೇಳಿದ್ದೀನಿ. ಬನ್ನಿ ಈಗ ನೋಡಿ, ಅಲ್ಲಿ ಗಿಡ ಹ್ಯಾಂಗೆ ದೊಡ್ಡದ ಬಂದದ. ನನಗಂದ್ರೆ ಹೊಲ್ದಾಗ ಬರುಂದ್ರೆ ಭಾಳ ಟೈಮ್ ಪಾಸ್ ಆಗ್ತದೆ, ನನಗೆ ಭಾಳ ಖುಷಿ ಆಗ್ತದೆ ನಾ ಈ ಥರ ಹೊಲ್ದಾಗ ಕೆಲಸ ಮಾಡ್ತೀನಿ ಅಂತ. ನೀವು ನೋಡಾಕತ್ತೀರಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಭಾಳ ಬರಾಕತ್ತೈತೆ ನನಗೆ. ನೀವು ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ ನನಗೆ. ನನಗೆ ತುಂಬ ಖುಷಿ ಆಗ್ತಾಯಿದೆ. ನೀವೆಲ್ಲರೂ ನಿಮ್ಮ ಜನಸಂಖ್ಯೆ ನೋಡೋಣ, ನನಗೆ ಭಾಳ ಖುಷಿ ಆಗ್ಲಾಕತ್ತೈತೆ. ನನ್ನ ವಿಡಿಯೋನ ನಾ ಯೂಟ್ಯೂಬ್ ಚಾನಲ್ ಒಳಗೆ ಬಂದಾಗಿಂದ ನೋಡಾಕತ್ತೀನಿ, ಆದರೆ ನೀವು ಭಾಳ ನನಗೆ ಸಪೋರ್ಟ್ ಮಾಡಾಕತ್ತೀರಿ ಫ್ರೆಂಡ್ಸ್. ಈ ಥರನೇ ನನಗೆ ಮುಂದೆ ಸಪೋರ್ಟ್ ಮಾಡ್ಕೋತ ಹೋಗ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ನಾನು ಜೋಳದಾಗ ನೀರು ಉಣ್ಸಾಕತ್ತೀನಿ ಅಂತ ಹೇಳಿದ್ರೆ ನೀರು ಉಣ್ಸಾಕತ್ತೀನಿ. ಈಗಂದ್ರೆ ಟೈಮ್ 4 ಗಂಟೆ ಆಗದ, ಆದರೆ ಲೈಟ್ ಹೋಗಿಲ್ಲ. ನಾನು ಹ್ಯಾಂಗೆ ರಾಡಿಗೆ ಆಗೀನಿ ಅಂತ ನೋಡಿ. ಈ ಥರನ ರಾಡಿ ಆಗೀನಿ, ಭಾಳ ಹೊಲಸಾಗೀನಿ. ಚಂಜಿ ಮಾಡಿ ಹೋಗಿ ನಾನು ಜಳಕ ಮಾಡ್ಬೇಕು. ನಾನು ಪ್ರತಿದಿನ ಅದು ಚಂಜಿ ಮಾಡಿ ಹೋಗಿ ಕೆಲಸ ಮಾಡಿ ಹೋಗ್ತೀನಿ ಅಂತ ಚಂಜಿ ಮಾಡಿ ಹೋಗಿ ಜಳಕಾನ ಮಾಡ್ತೀನಿ. ಊಟ ಅಂದರೆ ಭಾಳ ಹಸಿವು ಆಗ್ಯದ ನನಗೆ. ಮತ್ತು ಮುಂಜಾನೆ 8 ಗಂಟೆಗೆ ನಾಷ್ಟ ಮಾಡಿ ಬಂದಿದ್ದೆ. ಈ ಲೈಟೇ ಹೋಗ ಜೋಳದಾಗ ನೀರು ಹೆಂಗೆ ಬಿಟ್ಟು ಹೋಗೋದು, ಮಡಿ ಮಡಿ ಕುಡ್ಸೋದಿರ್ತದ ನೀರು ಹತ್ಕಿಸಿನ ನಾನು ಬಿಟ್ಟು ಹೋಗಿಲ್ಲ. ಈಗ ಟೈಮ್ 4 ಗಂಟೆ ತನಕ ನನಗೆ ಭಾಳ ಹಸಿವು ಆಗ್ಯದ. ಈ ಲೈಟ್ ಹೋದಂದ್ರೆ 4 ಗಂಟೆಗೆ ಹೋದಂದರೆ ನಾನು ಊಟ ಮಾಡ್ಬೇಕು. ಮತ್ತು ಸೂರ್ಯ ನೋಡಿ ಹ್ಯಾಂಗೆ ಎಲ್ಲಿ ಬಂದದಂತ ಮಾಡಿ ಒಂದು ಆಗ್ಲಾಕತ್ತದ. ಅಲ್ಲಿ ಮಾಡಿ ಒಳಗೆ ಮುಚ್ಚ್ಯದ ಸೂರ್ಯನ. ಈಗ 4 ಗಂಟೆ ಆಗ್ಲಾಕ ಬಂದ ಟೈಮ್, ಹೊತ್ತು ಮುಳುಗಿ ಟೈಮ್ ಆಗ್ಯದ ನೋಡಿ. ಈಗ ನೋಡಿ ಜೋಳ ಹೆಂಗೆ ಬಂದದ ಇವ್ರದಂತ, ನಮ್ಮ ಮಾವದವ್ರು ಆಗ್ಬೇಕು ಜೋಳನ. ಮತ್ತು ಇದು ನಮ್ಮ ಜೋಳ. ನಾನು ಇಷ್ಟೊಂದು ಜೋಳದಾಗ ನೀರು ಉಣ್ಸ್ಕೊಂಡು ಬಂದೀನಿ ನೋಡಿ. ಬೆಳಗ್ಗೆ ಹಿಡಿದು ಕಿಡಿಸ್ ಕಿಸಿನ ಇಷ್ಟೊಂದು ಜೋಳದಾಗ ನೀರು ಉಣ್ಸ್ಕೊತ ಬಂದೀನಿ. ಈಗ ಮಾತ್ರ ಆಗ್ಯದ, ಒಂದು ಎರಡು ಮೂರು ಮಡಿ ಅಷ್ಟೇ ಉಳ್ದಾವ ನೀರು ಉಣ್ಸೋದು. ಅಷ್ಟರ ಜೊತೆ ನೀರು ಎಲ್ಲ ಕುಡ್ಸೋದು ಆಗ್ತಾವೆ. ಮತ್ತು ಇಲ್ಲಿ ನೋಡಿ ನೀರು ಹೆಂಗೆ ಬೀಳಾಕತ್ತಾವ ನೋಡಿ ಫ್ರೆಂಡ್ಸ. ನಾನು ರೈತರ ಸೊಸೆ ಅಂತ ನಾನು ವಿಡಿಯೋ ಹಾಕೀನಿ ಅಂತ ಅದಕ್ಕೆ ನಾನು ರೈತರದೇ ಕೆಲಸ ಮಾಡ್ತೀನಿ ಅದಕ್ಕೆ ನಾನು ಆದ್ಲ ವಿಡಿಯೋ ಹಾಕಿದಿಂದ ಅಪ್ಲೋಡ್ನ ನಾನು ಹಾಕಿದ್ದೀನಿ. ನಾನು ನೋಡಿ ನೀರು ಒಳಗಿಂದ ಹೊಂಟಿದ್ದು ನೋಡಿ. ಜೋಳ ಅಂದರೆ ಎಷ್ಟು ದಟ್ಸಾದಂದರೆ ನನಗೆ ಹೋಗ್ಲಾಕ ಜಾಗನೇ ಇಲ್ಲ, ಅಂಜಿಕೆ ಬರಾಕದ ಈ ಥರ ಜೋಳ ಇದೆ. ಅಂದರೆ ನನ್ನ ಯಜಮಾನ್ರು ಅವ್ರಿಗೆ ನಾನು ಹಚ್ಚಲ್ಲ, ಅವರು ನಮ್ಮ ಕಬ್ಬಿನ ಅಂಗಡಿ ಇದೆಯಲ್ಲ ಅದ್ರ ಸಲ್ಯಾಗ ಅವ್ರು ಹೋಗಿಬಿಡ್ತಾರೆ. ಅವರು ಹಾಲು ಹಾಕಿಸಿ ಅವ್ರ ಅಂಗಡಿ ಚಾಲು ಮಾಡ್ತಾರೆ ಬಿಜಾಪುರದಾಗ. ಬಿಜಾಪುರದಾಗ ನಮ್ಮ ಕಬ್ಬಿನ ಅಂಗಡಿ ಇದೆ. ಇಲ್ಲೇ 10 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಇದೆ ನಮ್ಮದು ಬಿಜಾಪುರದಿಂದ ನಮ್ಮ ಊರು. ಇಲ್ಲೇ ಸಮೀಪ ಇದೆ. ಇಲ್ಲಿ ಭೂತ್ನಾಳ್ ಕೆರೆ ಬಳಿ ನಮ್ಮದು ತಾಂಡ ಇದೆ. ಇಲ್ಲಿ ನಮ್ಮ ಮನೆ ಇದೆ. ನಾವು ಇಲ್ಲಿ ಇರ್ತೇವೆ, ಭೂತ್ನಾಳ್ ಕೆರೆ ಬಳಿ ನಾವು ಇರ್ತೇವೆ. ಅದಕ್ಕೆ ನಾನು ಇಲ್ಲೇ ಹೊಲದಾಗೆ ನಾನು ಕೆಲಸ ಮಾಡ್ತೀನಿ. ಮತ್ತು ನಾನು ಊಟ ಮಾಡ್ತೀನಿ. ನೀರು ಉಣ್ಸೋದು ಆಗೋದಂದ್ರೆ ಎಷ್ಟೋ ತನಕ ಲೈಟ್ ಇರ್ತಾವೆ. ಲೈಟ್ ಹೋದ ಮೇಲೆ ನಿಮ್ಗೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ, ಈಗ ಲೈಟ್ ಹೋಗಿದೆ ನೋಡಿ. ಈಗ ಸ್ವಲ್ಪ ಸ್ವಲ್ಪ ನೀರು ಬರಾಕತ್ತಿದೆ. ಈಗ ಲೈಟ್ ಹೋಗಿದೆ. ಈಗ ನಾನು ಆ ಕಡೆ ಹೋಗ್ಬೇಕು ನೋಡಿ. ಹತ್ತರ್ಕಿ ಪಲ್ಯ ಹ್ಯಾಂಗೆ ಬಂದಿದೆ ನೋಡಿ ಜೋಳದಾಗ, ಚಂದ ಬಂದಿದೆ. ನಾನು ಹರ್ಕೋತಾ ಇದ್ದೀನಿ.
ಈಗ ಊಟ ಮಾಡ್ತೀನಿ. ರೊಟ್ಟಿ ಕೂಡ ತಿನ್ನಾಕ ಹತ್ತರ್ಗಿ ಪಲ್ಯನ ಹರ್ಕೋತಾ ಇದ್ದೀನಿ. ಹೊಲ್ದಾಗಿದ್ದವರಿಗೆ ಏನೇನು ಸಿಗುತ್ತೆ ತಿನ್ನಾಕ, ಕಾಯಿ ಪಲ್ಯ ಮತ್ತು ರುಚಿದಷ್ಟು ಹತ್ತರ್ಕಿ ಪಲ್ಯ. ನೋಡಿ, ಎಷ್ಟು ಚಂದಿದೆ ಹತ್ತರ್ಕಿ ಪಲ್ಯನ. ನಾನು ಕಿತ್ಕೋತಾ ಇದ್ದೀನಿ. ಸಿಟಿದವ್ರು ಇದ್ದವರು ಕೊಂಡು ತಗೋತಾರೆ, ಆದರೆ ನಮ್ಮ ಜೋಳನಾಗಿನ ಹಳ್ಳಿದವ್ರಿನ ಹತ್ತರ್ಕಿ ಪಲ್ಯನ ಆಡಿಗೆ ಹಾಕ್ತಾರೆ. ಎಷ್ಟೊಂದು ಹತ್ತರ್ಕಿ ಪಲ್ಯನ ಹರ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೀರು ಬಂದಾಗ್ಯದ ನೋಡಿ. ಇನ್ನ ಈಗ ಹೋಗುದು ಹೋದ ನೋಡು ಲೈಟ ನೋಡಿ. ಈಗ ಹೊತ್ತು ಎಲ್ಲಿ ಮುಣಗ್ಲಾಕ ಬಂದದ ನೋಡಿ. ಇಷ್ಟರ ತನಕ ನಾನು ನೀರು ಉಡಿಸಿ ನೋಡಿ ಫ್ರೆಂಡ್ಸ್. ನಾನು ಈಗ ಹೊಂಟೀನಿ ನೋಡಿ. ತಲೆ ಮ್ಯಾಲೆ ಮೇವು ತೊಗೊಂಡೀನಿ. ಈಗ ಜ್ವಾಳಾಗಿನ ಹೊಂಟೀನಿ ನೋಡಿ ಊಟ ಮಾಡ್ಲಾಕ. ಕೈಯಾಗ ಕಿಟ್ಲಿ ತೊಗೊಂಡೀನಿ ನೋಡಿ, ಕಿಟ್ಲಿ ಮತ್ತು ಹತ್ತರ್ಕಿ ಪಲ್ಯ. ಈಗ ರೊಟ್ಟಿ ಕೂಡ ತಿನ್ಬೇಕು ಹತ್ತರ್ಕಿ ಪಲ್ಯ. ಮತ್ತು ಈಗ ತಲೆ ಮ್ಯಾಲೆ ತೊಗೊಂಡು ಗಂಟನ ಹೊಂಟಿದ್ದೀನಿ. ಈಗ ಹಾದಿನೂ ಇಲ್ಲ, ಭಾಳ ಇದು. ಮೇವು ತೊಗೊಂಡೀನಿ ನೋಡಿ ತಲೆ ಮ್ಯಾಲೆ ಆಡಿನ ಸಲ್ಯಾಗ. ನಮ್ಗಳಿಗೆ ವಾಡಿ ತಂದು ಇಟ್ಟಾರ ನಮ್ಮ ಯಜಮಾನ್ರು, ಅದನ್ನು ಈಗ ಹಾಕ್ಬೇಕು ನಾನು. ನಮ್ಮ ಕಾಲು ಮಾತ್ರ ಭಾಳ ನೋವಾಗ್ಲಕತ್ತದ, ಭಾಳ ಸಾಕಾಗ್ಯದ ನನಗೆ ಈಗ ಮಾತ್ರ. ಈಗ ಹೋಗೋಣ, ಆರಾಮ್ ತೊಗೋತೀನಿ ನೋಡಿ. ಆರಾಮಾಗಿ ಒಂದು ಹಾಕಿಸಿನ ಆರಾಮ್ ಕುಂದಿರ್ತೀನಿ. ಮತ್ತು ಹೆಂಡಿ ತೆಗೆದ್ಕಿಸಿನ ಆಮೇಲೆ ಹೆಂಡಿ ತೆಗೆದು ಅದಾದ್ಮೇಲೆ ಮತ್ತು ಹಾಲು ತೊಗೊಂಡ್ಕಿಸಿನ ಹಾಲು ಹಿಂಡ್ಕಿಸಿನ. ಮತ್ತು ತೊಗರಿ ನೋಡಿ, ಒಂದು ತುಸು ಹಸಿರು ಅದಾವ. ತೊಗರಿ ಬಾಜಿನೇ ಹೊಂಟೀನಿ.